ಶಿರಾ ತಾಲೂಕಿನ ಕ್ಯಾದಿಗುಂಟೆಯ ಶೇಷಾದ್ರಿಗಿರಿ ಕರೇಕಲ್ಲು ಶ್ರೀ ರಂಗನಾಥ ಸ್ವಾಮಿ ಕಳಸ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ಈ ವೇಳೆ ಸ್ವಾಮೀಜಿ ಮಾತನಾಡಿ, ದೇವಸ್ಥಾನಗಳು ಮನುಷ್ಯನ ಸಂಬಂಧ ಕೂಡಿಸುವಂತಿರಬೇಕು, ಬಾಂಧವ್ಯ ಬೆಸೆಯುವಂತಿರಬೇಕು. ಭಾವನೆ ಸುಲಭವಾಗಿ ವ್ಯಕ್ತಪಡಿಸುವ ಮುಕ್ತ ಅವಕಾಶ ದೇಗುಲಗಳು ನೀಡಲಿವೆ. ಧರ್ಮ ಪ್ರೀತಿಯನ್ನ ಹಂಚಬೇಕು. ನಾವೆಲ್ಲರೂ ಕೂಡ ಧರ್ಮವನ್ನ ಉಳಿಸುವಂತಹ ಕೆಲಸ ಮಾಡಬೇಕು. ನಮ್ಮ ಸ್ವಾರ್ಥಕ್ಕಾಗಿ ದೇವಾಲಯಗಳನ್ನ ನಿರ್ಮಾಣ ಮಾಡದೆ ಎಲ್ಲರೂ ಒಗ್ಗೂಡಿ ಪ್ರೀತಿ, ವಿಶ್ವಾಸ, ಭಕ್ತಿಯೊಂದಿಗೆ ದೇವಸ್ಥಾನ ಕಟ್ಟಿದಾಗ ಮಾತ್ರ ಗ್ರಾಮಗಳಲ್ಲಿ ನೆಮ್ಮದಿ ಜತೆಗೆ ದೇವರ ಕೃಪಾ ಕಟಾಕ್ಷ ದೊರೆಯಲಿದೆ ಎಂದು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿ ಹೇಳಿದ್ರು. ಕ್ಯಾದಿಗುಂಟೆ ಕರೆಕಲ್ಲು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಗುಡ್ಡದ ಪ್ರಕೃತಿ ಸೌಂದರ್ಯದಲ್ಲಿ ಇದ್ದು ಎಲ್ಲರೂ ಒಗ್ಗೂಡಿ ಭವ್ಯವಾದ ದೇಗುಲ ನಿರ್ಮಾಣ ಮಾಡಿ ಭಕ್ತರ ಪ್ರವಾಸಿ ತಾಣವಾಗುವ ರೀತಿ ಅಭಿವೃದ್ಧಿ ಮಾಡುವ ಸಂಕಲ್ಪ ಮಾಡಬೇಕು ಎಂದರು. ಬಳಿಕ ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಮಾತನಾಡಿ, ನಮ್ಮ ಸಂಕಷ್ಟಗಳಿಗೆ ಪರಿಹಾರ ದೇವರಿಂದ ಮಾತ್ರ ಸಾಧ್ಯ ಎಂಬ ಭಾವನೆಯೊಂದಿಗೆ ಭಗವಂತನನ್ನ ಪೂಜಿಸಲು ದೇಗುಲಗಳ ಅವಶ್ಯಕತೆ ಇದೆ ಎಂಬ ಕಾರಣದಿಂದ ಗ್ರಾಮೀಣ ಭಾಗಗಳಲ್ಲಿ ಹೆಚ್ಚು ಹೆಚ್ಚು ದೇವಸ್ಥಾನಗಳು ಅಭಿವೃದ್ಧಿ ಕಾಣುತ್ತಿವೆ. ಭಕ್ತರ ಇಷ್ಟಾರ್ಥ ಸಿದ್ಧಿಗೊಳಿಸುವ ಹತ್ತಿರವಿರುವ ಕರೇಕಲ್ಲು ಶ್ರೀ ರಂಗನಾಥ ಸ್ವಾಮಿ ನಾಡಿಗೆ ಸುಭಿಕ್ಷೆ ಕರುಣಿಸಲಿ ಎಂದರು. ಮುಖಂಡರಾದ ವೆಂಕಟಪ್ಪ, ಈಶ್ವರಪ್ಪ, ನಿವೃತ್ತ ಅಭಿಯಂತರ ಚಿಕ್ಕದಾಸಪ್ಪ, ಕ್ಯಾದಿಗುಂಟೆ ತಿಪ್ಪೇಸ್ವಾಮಿ, ಬಸವರಾಜು, ಪೂಜಾರ್ ಗಂಗಾಧರ್, ಕೆಇಬಿ ಪಾಂಡುರಂಗಪ್ಪ, ಶ್ರೀನಿವಾಸ್, ನರಸಿಂಹ ಸೇರಿದಂತೆ ಕರೇಕಲ್ಲು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸೇರಿದಂತೆ ನೂರಾರು ಭಕ್ತರು ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Sira.
ತಿಪ್ಪಣ್ಣವ್ರ ಈ ಕಡೆ.
ದೇವಸ್ಥಾನವನ್ನು ಅವರು, ಅವ್ರ ಸ್ನೇಹಿತರು, ಭಕ್ತಾದಿಗಳೆಲ್ಲರೂ ಸೇರಿ ಕಟ್ಟಲಿ. ಇವತ್ತೇ ಅದಕ್ಕೆ ಶಿಲಾನ್ಯಾಸ ಆಗಿ ಅಂತೇಳಿ ಭಾವಿಸ್ಲಿ. ತಿಪ್ಪಣ್ಣವರೇ, ಮಾಡಿ ಇಲ್ಲಿ ದೇವಸ್ಥಾನ ಮಾಡಿ, ಅಲ್ಲಾಗಲಿಲ್ಲ ಇಲ್ಲಿ ಮಾಡಿ, ಆಗ್ಬೋದಲ್ಲ? ಈ ಮಾಗಡಿ ರಂಗನಾಥ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಮೂರ್ತಿ. ಅದೇ ರೀತಿಯ ಒಂದು ದೊಡ್ಡ ದೇವಾಲಯ ಇಲ್ಲಾಗಲಿ. ಅಲ್ಲೂ ಕೂಡ ಮೂಲ ರಂಗನಾಥನ ಹಂಗೆ ಉಳಿಸ್ಕೊಂಡಿದ್ದಾರೆ. ಇದೇ ಥರ ಇದೆ ಮೂಲ ರಂಗನಾಥ, ಮತ್ತು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದಾರೆ. ಅಷ್ಟೇ ಎತ್ತರದ ಒಂದು ಸುಂದರವಾದ ರಂಗನಾಥ ಸ್ವಾಮಿಯ ಆ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಆಗಬೇಕು. ಅದಕ್ಕಿಂತ ಮುಖ್ಯವಾಗಿ ಭಾಳ ಒಳ್ಳೆಯ ಸುಂದರವಾದ ದೇವಸ್ಥಾನ. ಹಳೆ ಪ್ಲ್ಯಾನ್ ರೆಡಿ ಇದೆಯಲ್ಲ, ಅದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಿ.
ಅದಕ್ಕೇನು 1-2 ಕೋಟಿನೋ 1.5 ಕೋಟಿನೋ ಆಗ್ತದೆ. ತಿಪ್ಪಣ್ಣ ಮನಸ್ಸು ಮಾಡಿದ್ರೇನು ಕಷ್ಟ ಅಲ್ಲ, ಅವರೇ ಒಂದು 50 ಲಕ್ಷ ಹಾಕ್ತಾರೆ. ದಾಸೇಗೌಡರು ಅವರು ಅಲ್ಲಿ ಭಾಳ ಇಂಟ್ರೆಸ್ಟೆಡ್ ಅವರು. ಇಲ್ಲಿ PWD executive engineer AWನೋ ಆಗಿದ್ದರು. ಪಾಪ ಬಂದು ಭಾಳ ಸೇವೆ ಮಾಡೋರು. ಆ ರೂಮ್ಗಳನ್ನೆಲ್ಲ ಕಟ್ಟಿಸಿ ಛತ್ರ ಎಲ್ಲ ಮಾಡಿಸಿ ಪ್ರತಿ ವಾರ ಬಂದವರು ಸೇವೆ ಮಾಡೋರು. ಅದೆಲ್ಲ ಎಲ್ಲರೂ ಕೂಡ ಆಸಕ್ತಿಯಿಂದ ಮಾಡುವಂಥ ಕೆಲಸಗಳಿವು. ಇವ್ರ ಹೆಸರೇನು? Govindaraj, printing press. ಹಾರ್ಡ್ವೇರಾ? Right right, no problem. ದೇವ್ರಿಗೆ ಯಾರಿಗೆ ಕೊಡಬೇಕು ಅಂತೇಳಿ ಮನಸ್ಸಿರ್ತದೆ ಅವ್ರಿಗೆ ರಂಗನಾಥ ಅವನೇ ಕರೆಸ್ಕೊಂಡು ಕೊಡಿಸ್ಕೊಳ್ತಾನೆ. ಯಾರಿಗೇನು ಒತ್ತಾಯ ಬೇಕಿಲ್ಲ. ಮಾಡಿ, ನಾನೇ ಫಸ್ಟ್ ಕೊಡ್ತೀನಿ, ಇಲ್ಲೂ ಕೊಡ್ತೀನಿ, ಅಲ್ಲೂ ಕೊಡ್ತೀನಿ, ಅಲ್ಲೂ ಕೊಡ್ತೀನಿ, ಕೆಳಗೆ ಮಾಡಿದ್ರೆ ಅಲ್ಲೂ ಕೊಡ್ತೀನಿ, ಮೇಲ್ ಮಾಡಿದ್ರೆ ಮೇಲಕ್ಕೂ ಕೊಡ್ತೀನಿ. ಅದರಿಂದ ರಂಗನಾಥ ಸ್ವಾಮಿ ಆ ಮೇಲೇ ಬೇಗ ಅಭಿವೃದ್ಧಿ ಆಗಂಗೆ ಕಾಣ್ತಾನೆ. ಅದರಿಂದ ಇಲ್ಲಾಗಲಿ, ಇಲ್ಲಾದ್ಮೇಲೆ ಅವರು ನೋಡಿಕೊಂಡು ಅವರು ಅಲ್ಲೊಂದು ದೇವಸ್ಥಾನ ಕಟ್ಟಿದ್ರೆ ನೀವು ಕೂಡಿ ಅಲ್ಲಿ, ಅದು ನಿಮ್ಮದೇ ರಂಗನಾಥ.
ಪೂಜ್ಯ ಶ್ರೀ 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 ನಂಜಾದೂತ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತು ಏನು ಕ್ಯಾದಿಗುಂಟೆ ಗ್ರಾಮದ ಕರೇಕಲ್ಲು ಗುಡ್ಡದ ರಂಗನಾಥ ಸ್ವಾಮಿ ಇವತ್ತೇನು ಕಳಸ ಸ್ಥಾಪನೆ ಇವತ್ತು ಕಾರ್ಯಕ್ರಮಕ್ಕೆ ಇವತ್ತೇನು ಎಲ್ಲ ಭಕ್ತಾದಿಗಳು ಬಂದಿದ್ದೀರಾ. ಇವತ್ತು ನಿಜವಾಗ್ಲೂ ಸಹ ಇವತ್ತು ಒಳ್ಳೆಯ ದಿವಸ ಅಂತಲಾದರೂ ನಾನಾದರೂ ಹೇಳಕ್ಕೆ ಭಾವಿಸ್ತೇನೆ. ಯಾಕೆಂದರೆ ಯಾವುದೇ ಒಂದು ದೇವಸ್ಥಾನ ಹಿಂದೆ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ಪರಮ ಪೂಜ್ಯ ಗುರುಗಳು ಯಾವುದೇ ಸಂದರ್ಭದಲ್ಲಿ ಆ ಶಕ್ತಿ ಕೊಟ್ಟು ಆ ದೇವಸ್ಥಾನ ಕಂಪ್ಲೀಟ್ ಮಾಡೋವಂಥ ಯಾವುದೇ ಊರಿಗೆ ಹೋದರೂ ಒಂದು ಕಾರ್ಯಕ್ರಮ ಎಲ್ಲ ಊರಲ್ಲಿ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಸಹ ನಾವೆಲ್ಲರೂ ನಾವು ಅಣ್ಣ ತಮ್ಮಗಳ ಬುದ್ಧಿಯವರಿಗೆ ಸ್ವಾಮೀಜಿಯವ್ರಿಗೆ ಮತ್ತೊಮ್ಮೆ ನಾವು ಚಪ್ಪಾಳೆ ತೊಡಬೇಕಾಗ್ತೈತೆ. ಯಾಕೆಂದರೆ ಈ ದೇವಸ್ಥಾನ ಇವತ್ತು ಯಶಸ್ವಿಯಾಗಿ ನಡಿಬೇಕು ಇಲ್ಲಿ ಕರೆಕಲ್ಲಲ್ಲಿ. ಆ ದೆಸೆಯಿಂದ ಇವತ್ತು ಅಣ್ಣ ತಮ್ಮಗಳು ಭಿನ್ನಾಭಿಪ್ರಾಯಗಳ ಸಹಜ, ಅದೆಲ್ಲ ಮನೆಗೂ ಬರೋದು, ಎಲ್ಲ ಅಣ್ಣ ತಮ್ಮ ತಂದ ಬರೋದು, ದೇವಸ್ಥಾನದ ಬರೋದು ಸಹಜ. ಆದರೆ ಎಲ್ಲ ಅಣ್ಣ ತಮ್ಮಗಳು ನಾವು ಒಗ್ಗಟ್ಟಾಗಿ ಇದನ್ನು ಈ ದೇವಸ್ಥಾನ ಒಂದು ಇದು ಮೂಲ ರಂಗನಾಥ ಸ್ವಾಮಿ ಅಂತಾರ ನಾನು ಅದನ್ನು ಕೇಳಿದ್ದೆ. ಇಲ್ಲಿಂದಲೇ ಊರೊಳಗಡೆ ಹೋಗಿ ಒಕ್ಕಿರೋದು ಅಂತಾರ. ಆ ದೆಸೆಯಿಂದನ ನಾವಾದ್ರೂ ಹೇಳೋದಿಷ್ಟೇ, ಈ ದೇವಸ್ಥಾನ ಯಶಸ್ವಿ ಆಗಲಿ. ಬುದ್ಧಿಯವರು ಯಾವಾಗಲೂ ಸಹ ಈ ದೇವಸ್ಥಾನದ ಹಿಂದ್ಗಡೆ ಯಶಸ್ವಿಯನ್ನು ಕಾಣೋಕ್ಕೆ ಕೈ ಜೋಡಿಸ್ತಾರೆ ಅಂತಲ್ಲ ಅದು ನಾನಾದ್ರೂ ಹೇಳ್ತಾ, ಇವತ್ತು ಏನು ನಮ್ಮ ಬುದ್ಧಿಯವರನ್ನು ಏನು ಹೇಳ್ತಾರೋ ಆ ಕೆಲಸ ನಾನು ಮಾಡ್ಕೊಂಡು ಹೋಗ್ತೇನೆ.
1 5 ಲಕ್ಷ ಹೇಳಿ ತಿಪ್ಪಣ್ಣ ಕೊಡ್ತಾನೆ.
ನನ್ನ ನೆಂಟರು ಈ ಊರಿನ ಹಳಿ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.